Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂಥ, ಅಂದರೆ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ವಿಜ್ಞಾನ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಆಮೇಲೆ ನಾನು ಈಗ ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯ ವರ್ಷನ್ ಕೋಡ್ ಏನಿದೆಪ್ಪ ಅಂತಂದರೆ ಡಿ ಅಂತಿದೆ. ಸೊ ನಿಮ್ಮ ಕೋಡು ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಓಕೆ, ಸೊ ಇದರಲ್ಲಿ ಅಂದರೆ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಕ್ವಶನ್ಗಳು ಸೇಮ್ ಇರ್ತಾವೆ. ಓಕೆ, ಆದರೆ ಆ ಪ್ರಶ್ನೆಗಳು ಹಿಂದು ಮುಂದಾಗಿರ್ತಾವೆ. ಅಂದರೆ ಫಾರ್ ಎಕ್ಸಾಂಪಲ್ ನನಗೆ ಒಂದು ಪ್ರಶ್ನೆ ಎರಡನೇ ಏನು ಸೀರಿಯಲ್ ಆಗಿ ಬಂದಿದ್ದರೆ ಇನ್ನೊಬ್ಬರಿಗೆ ಅದು ಹತ್ತನೇ ಪ್ರಶ್ನೆಯಾಗಿ ಬಂದಿರ್ಬೋದು, ಇನ್ನೊಬ್ಬರಿಗೆ ಅದು ಹದಿನೈದನೇ ಪ್ರಶ್ನೆಯಾಗಿ ಬಂದಿರ್ಬೋದು. ಸೊ ಹಾಗಾಗಿ ನೀವು ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೋಡ್ ಯಾವುದೇ ಇರಲಿ, ಅವರು ಸಹ ನಾನು ಈಗ ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ರೆಫರೆನ್ಸ್ಗಾಗಿ ನೋಡ್ಕೊಳ್ಬೋದು. ಓಕೆ, ಸೊ ಹಾಗಿದ್ರೆ ಈಗ ವಿಜ್ಞಾನ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಆಲ್ರೆಡಿ ನಾವು ಇಂಗ್ಲೀಷ್ ವಿಷಯದ ಕೀ ಉತ್ತರಗಳನ್ನು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೀವಿ. ಸೊ ಅದನ್ನು ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನೋಡ್ಬೋದು. ಓಕೆ, ಆಮೇಲೆ ಆಲ್ರೆಡಿ ನಾನು ಹೇಳಿದೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋದು ತುಂಬ ಮುಖ್ಯ ಅಂಥೇಳಿ. ಸೊ ಯಾರಿಗಾದರೂ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ, ಅಂದರೆ ಇವೆಲ್ಲ ಮೌಲಾನಾ ಆಜಾದ್ ಎಂಟ್ರೆನ್ಸ್ ಎಕ್ಸಾಮ್ ಇದೆ ನೋಡಿ, ಅದಕ್ಕೂ ಸಹ ಹೆಲ್ಪ್ ಆಗ್ತದೆ. ಸೈನಿಕ ಎಕ್ಸಾಮ್ ಮುಂದೆ ಬರ್ತದೆ ನೋಡಿ, ಅದಕ್ಕೂ ಸಹ ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಸೊ ಯಾರ್ಯಾರಿಗೆಲ್ಲ ಒಂದು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಅವರಿಗೆ ನಾನು ನೆಕ್ಸ್ಟ್ ಈಗ ವಾಟ್ಸಪ್ ನಂಬರ್ ಹೇಳ್ತೀನಿ. ಆ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಕ್ವಶನ್ ಪೇಪರ್ಸ್ ವಿತ್ ಆನ್ಸರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಹಾಗಾದರೆ ವಿಜ್ಞಾನ ವಿಷಯದ ಮೊದಲನೇ ಪ್ರಶ್ನೆಯನ್ನು ನೋಡಿ. ಡ್ರಾಸೆರಾ ಈ ಕಾರಣಕ್ಕಾಗಿ ಕೀಟಗಳನ್ನು ಅವಲಂಬಿಸಿದೆ ಅಂತಿದೆ. ಆಪ್ಷನ್ ಎ ಆಹಾರ, option B protein, option C nitrogen, option D ಮೇಧಸ್ಸು ಅಂತೇಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ನೈಟ್ರೋಜನ್ ಅಂಥೇಳಿ. Okay, nitrogen. Next, ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಕಾರಣ. Floating of wooden plank immersed in beaker containing water is due to ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸು ರಾಶಿ, ಸಾಂದ್ರತೆ, ಪ್ಲವಣತೆ, ಒತ್ತಡ ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲವಣತೆ ಅಥವಾ ಬೊಯಾನ್ಸಿ ಅಂತ ಹೇಳಿ. ಓಕೆ, ಸೊ ಇದರಲ್ಲಿ ನಾನು ಜಸ್ಟ್ ಕೀ ಆನ್ಸರ್ ಹೇಳ್ತಾ ಹೋಗ್ತೀನಿ, ಮುಂದಿನ ವಿಡಿಯೋದಲ್ಲಿ ವಿಶ್ಲೇಷಣೆಯೊಂದಿಗೆ ಉತ್ತರಗಳನ್ನ ಹೇಳ್ತೀನಿ. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ. ವಿಲೀನಗೊಳ್ಳುವ ವಸ್ತುವನ್ನು ಗುರುತಿಸಿ, ಐಡೆಂಟಿಫೈ the soluble object ಅಂತ ಇದೆ. ಆಪ್ಷನ್ಸು ಕಬ್ಬಿಣ, ಕಲ್ಲು, ಮರಳು, ಸಕ್ಕರೆ. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಡಿ ಯಲ್ಲಿರುವಂತಹ ಸಕ್ಕರೆ ಅಥವಾ ಶುಗರ್. ನಾಲ್ಕನೇ ಪ್ರಶ್ನೆಯನ್ನು ನೋಡಿ.
ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಸಂಕೇತದ ಮೂಲಕ ಸೂಚಿಸುವುದು ಅಣುಸೂತ್ರ, ರಚನಾಸೂತ್ರ, ಪರಮಾಣು ಸಂಖ್ಯೆ, ಪರಮಾಣು ರಾಶಿ ಅಂತ ಕೊಟ್ಟಿದ್ದಾರೆ. Representing the number of atoms in a molecule by using symbols ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಣುಸೂತ್ರ. Okay, option A molecular number ಅಂತೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಾಲ್ಕನೇ ಸಾರಿ ಐದನೇ ಪ್ರಶ್ನೆಯನ್ನು ನೋಡಿ. ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವ ಇಂಧನ ಕಲ್ಲಿದ್ದಲು, ಕಟ್ಟಿಗೆ, ನೈಸರ್ಗಿಕ ಅನಿಲ, ವಾಯು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕಲ್ಲಿದ್ದಲು ಅಥವಾ ಕೋಲ್ ಅನ್ನುವಂಥದ್ದು. ಓಕೆ, ಸೊ ಇವೆಲ್ಲ ಆಲ್ಮೋಸ್ಟು ನಾವು ಹೇಳುವಂಥ ಉತ್ತರಗಳು ಸರಿಯಾದ ಉತ್ತರಗಳನ್ನೇ, ಆದರೂ ಸಹ ಎಲ್ಲೋ ಒಂದು ಅಥವಾ ಎರಡು ಪ್ರಶ್ನೆಗಳು ತಪ್ಪಾಗಿದ್ದ ತಪ್ಪಾಗಿದ್ದರೆ ಕ್ಷಮಿಸಿ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡಿ. ಕಲುಷಿತ ನೀರಿನಿಂದ ಬರುವ ರೋಗ, disease caused due to contaminated water is ಅಂತ ಕೇಳಿದ್ದಾರೆ. So options night blindness, fever, cough, malaria ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇರಿಯಾ. ಓಕೆ, ಏಳನೇ ಪ್ರಶ್ನೆಯನ್ನು ನೋಡಿ. ಶಿಲೆಗಳಿಂದಾಗಿರುವ ಭೂಮಿಯ ಮೇಲ್ಪದರ, outermost rocky layer of the earth is atmosphere, stratosphere, crust, core ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಿಲಾಗೋಳ ಅಥವಾ ಕ್ರಸ್ಟ್ ಅನ್ನುವಂಥದ್ದು. ನೆಕ್ಸ್ಟ್ ನೆಕ್ಸ್ಟು ಎಂಟನೇ ಪ್ರಶ್ನೆ, ಗುಂಪಿಗೆ ಸೇರದ ಬೆಳೆ, odd one out crop is ಅಂತ ಕೇಳಿದರೆ ಜೋಳ, ಗೋಧಿ, ಭತ್ತ, ಕಬ್ಬು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬು, ಶುಗರ್ ಕೇನ್. ಒಂಬತ್ತನೇ ಪ್ರಶ್ನೆ ನೋಡಿ. ದ್ರವ ರೂಪದ ಧಾತುವನ್ನು ಗುರುತಿಸಿ. ಆಪ್ಷನ್ ಎ ಕಬ್ಬಿಣ, ಆಮ್ಲಜನಕ, ಪಾದರಸ, ಚಿನ್ನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಾದರಸ, ಮರ್ಕ್ಯುರಿ. ಓಕೆ, ಈ ಒಂದು ಪ್ರಶ್ನೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಿಂದ ರಿಪೀಟ್ ಆದಂಥ ಕ್ವಶನ್ನು. ಓಕೆ, ನೆಕ್ಸ್ಟ್ ಹಾಂ ಹತ್ತನೇದು ಸಹ ರಿಪೀಟ್ ಆದಂಥ ಕ್ವಶನ್ನು. ಇದು ನಿಮಗೆ ಎರಡು ಸಾವಿರದ ಇಪ್ಪತ್ತೆರಡು ಅಥವಾ ಇಪ್ಪತ್ತ್ಮೂರನೇ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಸಿಗ್ತದೆ ನಿಮಗೆ. ಕ್ವಶನ್ ಹೀಗಿದೆ: ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ ಅಂತಿದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟು, ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಹತ್ತೊಂಬತ್ತು ನೂರ ಎಂಬತ್ತಾರು, ಹತ್ತೊಂಬತ್ತು ನೂರ ಎಪ್ಪತ್ತಾರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಎಂಬತ್ತೆಂಟು, ನೈನ್ಟೀನ್ ಏಯ್ಟಿ ಏಯ್ಟ್ ಅಂತೇಳಿ. ಓಕೆ, ಸೊ ನಿಮಗೆ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯವರೆಗೂ ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳನ್ನ ಉತ್ತರ ಸಮೇತ ಅಂದರೆ ವಿತ್ ಕೀ ಆನ್ಸರ್ ನಿಮಗೆ ಸೆಂಡ್ ಮಾಡ್ತೀವಿ. ಸೊ ಎಕ್ಸಾಮ್ಗಳು ಅಂದರೆ ಮೌಲಾನಾ ಆಜಾದ್ ಎಕ್ಸಾಮು ಹಾಗೂ ಸೈನಿಕ ಶಾಲೆ ಎಕ್ಸಾಮ್ ಸಮ್ ತುಂಬ ಸಮೀಪ ಬರ್ತಿರೋದ್ರಿಂದ ನಾವು ಡಿಸ್ಕೌಂಟ್ ತುಂಬ ಅಂದರೆ ತುಂಬ ಅಂದರೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಿ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನೀಡ್ತಿದ್ದೀವಿ. ಸೊ ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಅವರು ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟು ಭಾಳಷ್ಟು ಪ್ರಶ್ನೆಗಳು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಿಂದ ರಿಪೀಟ್ ಆಗಿರ್ತಾವೆ ಅಥವಾ ಅದೇ ಪ್ಯಾಟರ್ನ್ ಫಾಲೋ ಮಾಡಿರ್ತಾರೆ. ಇಲ್ಲೇ ಇಲ್ಲ ಅಂತಂದರೆ ಒಂದೇ ಟೈಪು, ಓಕೆ, ಸಿಮಿಲರ್ ಟೈಪ್ ಪ್ಯಾಟರ್ನ್ಗಳನ್ನ ಫಾಲೋ ಮಾಡಿ ನಿಮಗೆ ಪ್ರಶ್ನ್ ಕ್ವಶನ್ಗಳನ್ನ ಕೊಟ್ಟಿರ್ತಾರೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಯನ್ನು ನೋಡಿ. ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ. Option A protein, option B glucose, option C amino ಆಮ್ಲ, ಆಪ್ಷನ್ ಡಿ ಫ್ಯಾಟಿ ಆಮ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ option B glucose. Okay, next ಹನ್ನೆರಡನೇ ಪ್ರಶ್ನೆಯನ್ನು ನೋಡಿ. ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವ ಸಾಧನ. ಓಕೆ, ಸೊ ಇದು ಸಹ ಒಂದು ರಿಪೀಟ್ ಆದಂತಹ ಕ್ವಶನ್, ಇದೇ ಟಾಪಿಕ್ ಮೇಲೆ ಒಂದು ರಿಪೀಟ್ ಆಗಿತ್ತು ಹೋದ ಸಲ ಕ್ವಶನ್. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ಸಿ ಸೌರ ಒಲೆ, ಸೋಲಾರ್ ಕುಕ್ಕರ್. ಹದಿಮೂರನೇ ಪ್ರಶ್ನೆಯನ್ನು ನೋಡಿ. ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯವಾದ ಅಂಶ. ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಹದಿಮೂರನೇದು ಆಪ್ಷನ್ ಬಿ ಹೆಚ್ಚಿನ ಉಷ್ಣತೆ ಮತ್ತು ಹೆಚ್ಚಿನ ಒತ್ತಡ, more temperature and more pressure ಅನ್ನುವಂಥದ್ದು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ನೋಡಿ. ಓಕೆ, ಇದು ಸಹ ರಿಪೀಟ್ ಆದಂಥ ಪ್ರಶ್ನೆಯೇ. ಬೇಕಾದರೆ ನಿಮಗೆ ಅನುಮಾನ ಇದ್ದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದು ನೋಡ್ಬೋದು ನೀವು. ವಾಯುವಿನಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟಿದೆ? Percentage of oxygen in air is ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೊಂದು percent, zero point zero four percent, seventy eight percent, zero point nine six percent. Okay, so ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ನೈಟ್ರೋಜನ್ ಸಾರಿ ಆಕ್ಸಿಜನ್ ಪ್ರಮಾಣ ಕೇಳಿದಾರಲ್ವ, option A twenty one percent. Next ಹದಿನೈದನೇ ಪ್ರಶ್ನೆ, ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆ. ಓಕೆ, ಈ ಟಾಪಿಕ್ ಮೇಲೇನೂ ಸಹ ಹಿಂದಿನ ವರ್ಷದಲ್ಲಿ ಅಂದರೆ ಯಾವ ವರ್ಷ ಅಂತ ನೆನಪಿಲ್ಲ, ಒಂದು ಕ್ವಶನ್ ಬಂದಿತ್ತು. ಸೊ ಇದಕ್ಕೆ ಆಪ್ಷನ್ಗಳು ನೋಡಿ, ಸ್ನಾಯು ಶಕ್ತಿ, ಯಾಂತ್ರಿಕ ಶಕ್ತಿ, ಪ್ರಚನ ಶಕ್ತಿ, ಚಲನ ಶಕ್ತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚಲನ ಶಕ್ತಿ, ಕೈನೆಟಿಕ್ ಎನರ್ಜಿ. ಓಕೆ, ಹದಿನಾರನೇ ಪ್ರಶ್ನೆಯನ್ನು ನೋಡ್ರಿ. ಓಕೆ, ಈ ಟಾಪಿಕ್ ಮೇಲೂ ಸಹ ಸುಮಾರು ಸಲ ಬಂದಿದೆ. ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತ two is to two, one is to one, two is to one, one is to two. So ಇದಕ್ಕೆ ಸರಿಯಾದ ಉತ್ತರ option C two is to one ಅನ್ನುವಂಥದ್ದು. ಓಕೆ, ಸೊ ಇವೆಲ್ಲ ನಮ್ಮ ಪ್ರಕಾರ ಅಂದರೆ ಆಲ್ಮೋಸ್ಟು ಇವೆಲ್ಲ ಸರಿಯಾದ ಉತ್ತರಗಳನ್ನೇ, ಆದರೂ ಎಲ್ಲೋ ಅಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳು ತಪ್ಪಾಗಿದ್ದರೆ ಇನ್ ನೀವು ನಮಗೆ ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. ನಾವು ಅದನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಏನು ವಿಶ್ಲೇಷಣೆ ವಿಡಿಯೋ ಮಾಡ್ತೀವಿ ನೋಡಿ, ಇದರಲ್ಲಿ ಸಂಪೂರ್ಣ ಸೊಲ್ಯೂಷನ್, ಆ ವಿಡಿಯೋದಲ್ಲಿ ನಿಮಗೆ ಸರಿಯಾದ ಉತ್ತರಗಳನ್ನ ಕೊಡುವಂತಹ ಕೆಲಸವನ್ನು ಮಾಡ್ತೀವಿ ನಾವು. ಓಕೆ, ಸೊ ನಿಮಗೆ ಯಾರ್ಯಾರಿಗೆಲ್ಲ ಈ ಒಂದು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ನೋಡಿ, ಅವರು ನಮಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆಮೇಲೆ ಓಕೆ, ಇಲ್ಲಿವರೆಗೂ ಒಂದು ಸೈನ್ಸ್ ವಿಷಯದ ಕೀ ಉತ್ತರಗಳನ್ನ ನೋಡಿದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗೋಣ. ಜೈ ಹಿಂದ್.